Bengaluru ನಾಯಿಗಳದ್ದೇ ಬಾಳುಗುರು. ಬಿಬಿಎಂಪಿ ಅಧಿಕಾರಿಗಳು ಕೋಟಿ ಕೋಟಿ ಖರ್ಚು ಮಾಡಿ ಬಿರಿಯಾನಿ ಭಾಗ್ಯ ಕರುಣಿಸೋಕೆ ಮುಂದಾಗಿದ್ದಾರೆ. ಇದ್ದಲ್ಲಿಗೆ ಗಾಡಿ ಬರುತ್ತೆ, ಭರ್ಜರಿ ಚಿಕನ್ ಬಿರಿಯಾನಿ ತಂದು ಸುರಿಯುತ್ತೆ, ತಿಂದ ಬಳಿಕ ಜಾಗ ಕ್ಲೀನ್ ಮಾಡ್ಬಿಟ್ಟು ಹೋಗುತ್ತೆ. ಸರ್ಕಾರಿ ನೌಕರರಿಗೆ ಸರಿಯಾಗಿ ಸಂಬಳ ಆಗ್ತಿಲ್ಲ, ಗೃಹಲಕ್ಷ್ಮಿ ಯೋಜನೆಯ ಹಣ ನೆಟ್ಟಗ್ ಬರ್ತಿಲ್ಲ. ಆದ್ರೂ ಸರ್ಕಾರ ನಡೆಸೋರಿಗೆ ಬೀದಿ ನಾಯಿಗಳ ಮೇಲೆ ಪ್ಯಾರ್ಗೆ ಆಗ್ಬಿಟ್ಟಿತ್ತು. ಎರಡು ಕೋಟಿಗೂ ಹೆಚ್ಚು ಖರ್ಚು ಮಾಡಿ ಪೋಷಕಾಂಶಯುಕ್ತ ಆಹಾರ ಕೊಡೋಕೆ ಮುಂದಾಗಿತ್ತು. ಆದ್ರೆ ಜನರು ಕ್ಯಾಕರಿಸಿ ಉಗಿದ ಬಳಿಕ ಬಿಬಿಎಂಪಿಗೆ ಬುದ್ಧಿ ಬಂದಿದೆ. ಬೀದಿ ನಾಯಿಗಳಿಗೆ ವಿಶೇಷವಾಗಿ ತಯಾರಿಸಿದ ಭಕ್ಷ್ಯ ನೀಡ್ತಿಲ್ಲ. ಇದು ಮಾನವ ದರ್ಜೆಯ ಆಹಾರವಲ್ಲ, ಇದು ನಾಯಿ ದರ್ಜೆಯ ಆಹಾರ ಎಂದು ಬಿಬಿಎಂಪಿ ಸ್ಪಷ್ಟನೆ ನೀಡಿದೆ. ಬಿಬಿಎಂಪಿ ಹೊರಡಿಸಿದ ಪ್ರಕಟಣೆ ಪ್ರಕಾರ ಬೀದಿ ನಾಯಿಗಳಿಗೆ ಚಿಕನ್ ರೈಸ್ ಭಾಗ್ಯ ಸುಳ್ಳಂತೆ. ನಾಯಿಗಳಿಗೆ ಹಾಕುವ ಊಟಕ್ಕೆ ಯಾವುದೇ ಹೆಸರಿಟ್ಟಿಲ್ವಂತೆ. ನಾವೇ ಬೌ ಬೌ ಬಿರಿಯಾನಿ ಅಂದ್ಕೊಳ್ಳೋಣ. ಮಾನವ ಗುಣಮಟ್ಟದ ಆಹಾರವನ್ನ ನೀಡೋದಿಲ್ವಂತೆ. ನಾಯಿಗೆ ನಾಯಿಯ ದರ್ಜೆಯ ಆಹಾರ ನೀಡಲಾಗುವುದು. ಕೋಳಿ ಮಾಂಸದ ತ್ಯಾಜ್ಯ ಬಳಸಿ ಆಹಾರ ತಯಾರಿಸ್ತಾರಂತೆ. ನಾಯಿಗಳಿಗೆಂದೇ ಕೋಳಿಯನ್ನ ಕೊಂದು ಹಾಕಲ್ಲ ಎಂದು ಬಿಬಿಎಂಪಿ ಹೇಳಿದೆ. ಅಲ್ಲದೆ ಮೆನುವಿನಲ್ಲಿ ಚಿಕನ್ ರೈಸ್, ಚಿಕನ್ ಬಿರಿಯಾನಿ ಅಂತ ನಮೂದಿಸಿಲ್ಲ. ಹಾಗಂತ ಬೀದಿ ನಾಯಿಗಳು ಸಸ್ಯಾಹಾರವನ್ನ ತಿನ್ನೋದಿಲ್ಲ, ಸ್ಪೆಷಲ್ ಆಗಿ ಮಾಂಸಾಹಾರವನ್ನೇ ಕೊಡ್ತೀವಿ ಅಂತಿದ್ದಾರೆ ಬಿಬಿಎಂಪಿ ಅವರು.